ಓ ಡಾಗೋ, ಎಲ್ಲಿದ್ಯೋ ಡಾಗೋ? ಕಣ್ಗೆ ಕಾಣಿಸ್ತಾ ಇಲ್ಲ ಗಿಲ್ಲಿ ಬಿಗ್ ಬಾಸ್ ಗೆದ್ದ ಮೇಲಿಂದ. ಬಿಗ್ ಬಾಸ್ ಒಳಗಡೆ ಇದ್ದಾಗ ಗಿಲ್ಲಿ ಬಾಯಿ ಬಂದಾಗೆಲ್ಲ ಬೈತಿದ್ದೆ, ಗಿಲ್ಲಿ ಅಂತವನು ಹುಷಾರ್ ಲೋಪರು ಕೊಳಕ ಹಂಗೆ ಹಿಂಗೆ ಕಿತ್ತೋದು ಹಂಗೆಲ್ಲ ಬೈತಿದ್ದೆ. ಇವಾಗ ಮೀಟ್ರ್ ಇಲ್ವಾ ಮಾತಾಡೋಕ್ಕೆ? ಈಗ ಆ ಗಿಲ್ಲಿ ಆಚೆ ಬಂದ್ಮೇಲೆ ಒಂದು ವಿಡಿಯೋ ಕಾಣಿಸ್ತಾ ಇಲ್ವಲ್ಲ ನಿಂದು? ಅವಾಗ ಗಿಲ್ಲಿ ಒಳಗಡೆ ಇದ್ದಾಗ ದಿನಕ್ಕೆ ಹತ್ತತ್ತು ವಿಡಿಯೋ ಬಿಟ್ಟಿವೆ, ಸಿಕ್ ಸಿಕ್ಕಿದಾಗೆಲ್ಲ ಇಂಟ್ರ್ಯೂ ಕೊಡುವೆ, ಹಂಗೆ ಹಿಂಗೆ ಅಂತ ಬಾಯಿ ಬಂದಾಗೆಲ್ಲ ಮಾತಾಡಿವೆ. ಈಗೆಲ್ಲ ಇದು ಮೀಟ್ರು. ಗಿಲ್ಲಿ ಆಚೆ ಬಂದು ಒಂದು ವಿಡಿಯೋ ಕಾಣಿಸ್ತಾ ಇಲ್ಲ. ಅದೇನೋ ಹತ್ತು ಲಕ್ಷ ಐವತ್ತು ಲಕ್ಷ ಅಂತಿದ್ದೆ. ಗಿಲ್ಲಿ ಲೆವೆಲ್ಗೆ ನೀನು ಮುಟ್ಟಕ್ಕೆ ಆಯ್ತಲ್ಲ, ಅವ್ನ ಲೆವೆಲ್ ಬರೋಕ್ಕೆ ಆಗಲ್ಲ, ನೀನು ಜೀವನದಲ್ಲೂ ಬರೋಕ್ಕಾಗಲ್ಲ, ನೀನು ಬದಿಟ್ಕೊಬಿಡು. ಅದೇ ನಾನು ಒಂದು ಇವೆಂಟ್ಗೆ ಹೋದ್ರೆ ಎರಡೂವರೆ ಲಕ್ಷ ತಗೋತೀನಿ, ಅವ್ನಿಗೆ ಹೋದ್ರೆ ಮೂವತ್ತು ಸಾವಿರ ಕೊಡ್ತಾರೆ ಹಂಗೆ ಹಿಂಗೆ ಅಂತಿದ್ದೆ. ಇವಾಗ ಹೋಗ್ತಾರೆ ಇವೆಂಟ್ಗಳು ಹೆಂಗೆ ಹೆಂಗೆ ಗೊತ್ತಾವ ನಾವು. ನೀನೆಲ್ಲ ಕಣ್ಗೆ ಕಾಣಿಸ್ತಿಲ್ಲ ಆ ಇವೆಂಟಲ್ಲಿ. ಆ ಇವೆಂಟ್ಗೆ ನೀನು ಬಂದ್ಬಿಟ್ರೆ ಆ ನಾಯಿಗೆ ನಾಯಿಗೆ ಮತ್ತು ನಿನಗೆ ಎರಡು ಸೇರಿ ಕಲ್ಲಲ್ಲಿ ಹೊಡೆದು ಸಾಯಿಸ್ಬಿಡ್ತಾರೆ ಜನಗಳು. ನೀನು ಹೋಗೋ ಇವೆಂಟು ಯಾವುದೋ ಓಪನಿಂಗು ಪೋಪನಿಂಗು, ಬಟ್ ಅವನು ಹೋಗ್ತಾರೆ ಇವೆಂಟ್ಗಳು ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಆ ಆ ಅವ್ರಿರೋ ಸ್ಟೇಜಲ್ಲಿ ಇವನ್ಗೂ ಅವ್ನು ಸರಿಸಮವಾಗಿ ಕುಂತ್ಕೊಂಡು ಜಾಗ ಮಾಡ್ಕೊಂಡು ಕಾರ್ಯಕ್ರಮ ನಡೆಸ್ತಾರ ಅಂತ ಇವೆಂಟ್ಗೆ ಹೋಗ್ತಾ ಇರೋದು. ಅಂದರೆ ಆ ಲೆವೆಲ್ ಅರ್ಥ ಮಾಡ್ಕೊ, ನಿನ್ನ ಲೆವೆಲ್ ಅರ್ಥ ಮಾಡ್ಕೊ. ಫಸ್ಟ್ ಆಫ್ ಆಲು ಗಿಲ್ಲಿ ಯಾಕೆ ಅಷ್ಟು ಎತ್ತರವಾಗಿ ಬೆಳ್ದ ಬೆಳ್ದ ಸಡನ್ ಆಗಿ ಅಂದರೆ ಒಂದು ಎಕ್ಸಾಂಪಲ್ ಹೇಳ್ತೀನಿ ಕೇಳಿಸ್ಕೊ. ಏನು ಗೊತ್ತಾ, ಬ್ಯಾ ಅವನು ಒಳಗಡೆ ಇದ್ದಾಗ ನೀನು ಇಂಟರ್ವ್ಯೂ ಕೊಡ್ತಾಗ ಗಿಲ್ಲಿ ಬಗ್ಗೆ ಹೇಳಿ ಅಂದಾಗ ನೀನು ಆ ಬಾಯಿ ಬಂದಾಗೆಲ್ಲ ಬೈತಿದ್ದೆ, ಕೊಳ್ಕ ಲೋಫರು ಚಪ್ಪರು ಹಂಗೆ ಹಿಂಗೆ ಬಾಯಿ ಬಂದಂಗೆ ಬೈತಿದ್ದೆ. ಬಟ್ ಅವನು ಹೊರಗಡೆ ಬಂದಾಗ ನಿನ್ನ ಬಗ್ಗೆ ಕೇಳಿದಾಗ ಒಂದು ಮಾತು ಹೇಳ್ತಾನೆ, ಗಿಲ್ಲಿ ಇವನು ಡಾಗ್ ಸತೀಶ್ ಬಗ್ಗೆ ಹೇಳಿ ಅಂದಾಗ ಅವ್ರು ಬಿಡಿ ಅವ್ರು ಹೀರೋ ಥರ ಹೀರೋ ಅಂತ ಹೇಳ್ತಾನೆ. ಅಲ್ಲೇ ನಿನ್ನ ನಾಯಿ ಬುದ್ಧಿ ತೋರಿಸಿದ್ಯಾ, ಇವನು ಯಾವ ಬುದ್ಧಿ ತೋರಿಸ್ಬೇಕು ತೋರಿಸ್ತಾ. ಅದಕ್ಕೆ ಈ ವಯ್ಯ ಈ ಲೆವೆಲ್ ಬೆಳೆದಿರೋದು. ಅದಕ್ಕೆ ನೀನು ಅಲ್ಲೇ ಕಚ್ಕೊಂಡು ಪಚ್ಕೊಂಡು ಸಾಯ್ತಾ ಇರೋದು. ನಿನ್ನ ಗಾಡಿ ನಂಬರು, ಆ ಗಾಡಿ ಬಿಗ್ ಬಾಸಿಂದ ಹೊರಗೆ ಬಂದ್ರೆ ನಿನ್ನ ಗಾಡಿ ನಂಬರ್ ಚೆಕ್ ಮಾಡಿಬಿಟ್ರೆ, ಆ ಚೆಕ್ ಮಾಡೋ ಗಾಡಿ ನಂಬರ್ ಹದಿಮೂರು ಸಾವಿರ ಫೈನ್ ಐತೆ. ಆ ಫೈನ್ ಕಟ್ಟಕ್ಕೆ ನಿನ್ ಕೈಲಿ ಆಯ್ತಾ ಇಲ್ಲ, ಹದಿಮೂರು ಸಾವಿರ ಫೈನ್ ಕಟ್ಟಕ್ಕೆ ಆಯ್ತಿಲ್ಲ. ಸುಜುಕಿ ಕಂಪ್ನಿ ತಾನೇ, ಆ ಕಟ್ಟಕ್ಕೆ ನಿಂಗೆ ತಾಕತ್ತಿಲ್ಲ. ಮಾತಿತ್ರ ನೂರು ಕೋಟಿ ನಾಯಿ ಲಕ್ಷಗಟ್ಟಲೆ ಇವೆಂಟ್ಗಳು ಕೊಡೋದು ನಿನಗೆ ಹದಿಮೂರು ಸಾವಿರ ಕಟ್ಟಕ್ಕಾಯ್ತಲ್ಲ ನಿನಗೆ. ಥೂ ನಿನ್ನ ಹೋಗು. ಇನ್ನು ಸ್ವಲ್ಪ ದಿನ ವೇಟ್ ಮಾಡ್ತಾ ಇರೋ, ಅವನೇ ಒಂದು ಡೈರೆಕ್ಷನ್ ಮಾಡ್ಬಿಟ್ಟು ಇಲ್ಲಾಂದ್ರೆ ಹೀರೋ ಆಗಿ ಬಂದ್ಬಿಟ್ಟು ಆ ಫಿಲಮ್ ಇವೆಂಟ್ಗೆ ನಿನ್ನ ನೀನು ಮತ್ತೆ ನಿನ್ನ ನಾಯಿನೂ ಕರ್ಕೊಂಡ್ಬಂದ್ಬಿಡು. ಅವನು ಎರಡೂವರೆ ಲಕ್ಷ ಕೊಟ್ಬಿಟ್ಟು ಇನ್ನೂ ಒಂದು ಇನ್ನೊಂದು ಐವತ್ತು ಸಾವಿರ ಎಕ್ಸ್ಟ್ರಾ ಕೊಟ್ಬಿಟ್ಟು ಆ ಇವೆಂಟ್ಗೆ ಇನ್ನ ಚೀಪ್ ಚೀಪ್ ಅಲ್ಲ ಚೀಪ್ ಗೆಸ್ಟಾಗಿ ಕರಿತಾನೆ. ನೋಡ್ತಾರೋ, ಆ ಕಾಲ ಏನು ದೂರ ಇಲ್ಲ. ನೀನು ಹಿಂಗೆ ಚೀಪ್ ಗೆಸ್ಟು ಚೀಪೆಸ್ಟ್ ಗೆಸ್ಟಾಗಿ ಹೋಯ್ತಾ ಇರೋದು ಅಷ್ಟೇ ನಿನ್ನ ಕೆಲಸ. ಬಟ್ ಗಿಲ್ಲಿ ಕೆಲಸ ಹಂಗಲ್ಲ, ಮ್ಯಾಕ್ ಹೋಗ್ತಾ ಇರೋದೆ. ಹೀರೋ ಡೈರೆಕ್ಷನು ಮತ್ತೊಂದು ಮಗ್ದೊಂದು ಮಾಡ್ಕೊಂಡು ಮೇಲೆ ಹೋಗ್ತಾ ಇರ್ತಾನೆ. ನೀನು ಹಿಂಗೆ ಸಾಯಗಂಟ ನಾಯಿ ಹಿಡ್ಕೊಂಡು ನಾಯಿ ಬಾಲ ಹಿಡ್ಕೊಂಡು ಹೋಯ್ತಾ ಇರೋದೆ. ವಯಸ್ಸಲ್ಲಿ ದೊಡ್ಡವನು, ಹೆಂಗ್ ಮಾತಾಡ್ಬೇಕು ಹಂಗೆ ಮಾತಾಡ್ಬೇಕಿತ್ತು. ಇವಾಗ ತಪ್ಪಾಯ್ತು ಕ್ಷಮೆ ಅವೆಲ್ಲ ಕೇಳಕ್ ಹೋಗ್ಬಿಡಕಂದ, ಸುಮ್ಮನೆ ಅಜೀಬಾಗ್ಬಿಡ್ತೀಯ. ಇವಾಗ ಆಗಿರೋದು ಸಾಕಲ್ಲ. ಹ್ಞೂ.